ಟೈಮ್ ಆಗಲಕ್ಕ ಬಂದದ ಸ್ವಲ್ಪ ಕಡತಾರ ಹಿಟ್ಲಿಂಗತ್ತಾವೆ ಆದವು ಅದಿಲ್ಲ ರೀ ಅದು ಗಿರಾಣ ಬಿಟ್ಟಾವ ಗಿರಾಣ ಹಿಡಿದುದು ಬಿಟ್ಟಾವ ಖರೆ ನಮ್ಗೆ ಟೈಮ್ ಹಿಟ್ಲಿಂಗತ್ತಾವ ಆದವು ಸುಮ್ಮ ಒಂದು ನಿಮಗೆ ನಗುಸು ಮೂಲಕತೆ ಹೇಳಿ ಈ ಶೆಕ್ ಬರ್ತ ಲಕ್ಷ್ಮಿ ರೀ ಆ ಆ ನೇತಿ ಹಾಸ್ಯ ಮಾಡುದು ನೋಡಿರಿ ಒಂದು ಇಬ್ಬರು ಗೆಳೆಯರು ಇದ್ದರು ಅದು ಇಬ್ಬರೂ ಯಾರು ಮಾಡಿದ್ರು ಏನು ಮಾಡಿದ್ರು ಸೋಲಾಪುರದವರು ದೊಡ್ಡ ಕಂಪನಿಯವ್ರದಾರ ಹೌದು ಪೇಪರ್ ಮುಖಾಂತರವಾಗಿ ಎಲ್ಲ ಕಡೆ ಯಾರು ಬಿಡ್ತಾರ ಅರ್ಜಿ ಬಿಡ್ತಾರ ಈ ತಾರೀಕಿಗೆ ಎಂಟ್ರಿ ವಾದ ನೌಕರಿಗೆ ಯಾರು ಬರೋರು ಇದ್ರೆ ಬರೀ ತಿಳಿ ಒಂದ್ ನಮ್ಮಂತವ್ರ ಇಬ್ಬರ ಹುಡುಗರು ಏನ್ ಮಾಡ್ಯಾರ ತಮ್ಮೆಲ್ಲ ಕಾಗದ ಪತ್ರ ತಗೊಂಡು ಲೈನಿಗೆ ಕೂತಾರ ಮೊದಲಿನ ಪಾಳಿ ಅದರಾಗಿ ಒಪ್ಪಂದದ ಅವನ ಹಿಂದ ಮತ್ತೊಬ್ಬಂದದ ಹೌದು ಅವ್ನು ಬಿದ್ದ ಮೊದಲು ಹಾದ್ರಿ ಬಾಗಲ್ ಮುಸ್ತಾರ ಎಂಟ್ರಿ ತೊಗೊಳ್ಯಾಗ ಆ ಹಾ ಯಾರಿಗೆ ಕೇಳಿಸ್ಬೇಕು ಕೇಳಿಸ್ಬಾರದಲ್ಲ ಸೈಬು ಕೂತನು ಕುರ್ಚಿ ಮ್ಯಾಗ ಮುಂದೆ ಟೇಬಲ್ ಅದ ಅವನು ಮುಂದೆ ಒಬ್ಬನಿಗೆ ಕುಂಡಿಸ್ತಾರ ನಾಲ್ಕೈದು ಮಂದಿ ಸೈಬ್ರ ಇದ್ರು ಅವ್ ಕೇಳತ್ತಾರ ಏನೋ ನಿನ್ನ ನೀನು ಮೂರು ಪ್ರಶ್ನೆ ಕೇಳ್ತಾರ ಇದ್ರಾಗ ನೀ ಕರೆಕ್ಟ್ ಹೇಳಿದ ನೌಕ್ರಿಗೆ ಬರಗತ್ತಿ ಹೌದ್ ರೀ ಸಾಹೇಬ್ರು ಅಯ್ತು ನೀನ್ ಹೆಸರು ಏನು ನನ್ ಹೆಸರು ಚಂದ್ರಿ ಚಂದೇಳಿ ಬರ್ಕೊಂಡು ಮೂರು ಪ್ರಶ್ನೆ ಸಾಲ್ವ್ ಮಾಡ್ ನೋಡೋಣ ಏನದ್ರಿ ಭಾರತದ ಪ್ರಧಾನ ಮಂತ್ರಿ ಯಾರು ನರೇಂದ್ರ ಮೋದಿ ಟಿಕ್ ಒಂದು ವರ್ಷದಾಗ ದಿನಗಳ ಹುಡುಗರು ಅರವತ್ತೈದ್ ಅದಕ್ಕೂ ಟಿಕ್ ಹೊಡೆದ್ರು ಟಿಕ್ ಅದ ತಮ್ಮ ನಮ್ಮ ಭಾರತದ ಟೀಮ್ ಅದೊಳಗ ಕ್ರಿಕೆಟ್ ಆಡುವಂತ ಹುಡುಗರದೊಳಗ ಮಂದಿ ಟೀಮ್ ಇರ್ತದ ಮತ್ತು ಅದ್ರಾಗ ಎಲ್ಲಕ್ಕಿಂತ ಚಲೋ ಯಾರು ಆಡ್ಯಾರ ಹೌದು ಒಂದು ಹನ್ನೊಂದು ಮಂದಿ ಟೀಮ್ ಅದ್ರ ಈ ಸರ ಎಲ್ಲಾರು ಚಲೋ ಒಬ್ರಿಗೆ ಹೇಳಿದ್ರು ಒಬ್ರಿಗೆ ಸೀಟ್ ಬರ್ತದ ಹನ್ನೊಂದು ಮಂದಿ ಟೀಮ್ ಅದ ನಾವು ಅದ ಕುಟ್ಟಿ ಕೊಡ್ರಿ ನೀವ್ ಹೋಗ್ ಮತ್ತೆ ಬೇರೆ ಹೊಡೆದ್ರಿ ಹೋಗ್ ಕೂತಿದ್ರು ನೋಡಿ ಹುಡುಗ ಅವ್ನಿಗೆ ಕೇಳ್ತಾನೆ ಏ ಮೊದಲಿನ ಪ್ರಶ್ನೆ ಕೇಳ್ತಾರ ಮೋದಿ ಅಂತ ಎಣ್ಣೆದ್ ಕೇಳ್ತಾರ ಮುನ್ನೂರ ಅರವತ್ತೇಳು ಮೂರ್ನೇ ಹನ್ನೊಂದು ಮಂದಿ ಟೀಮ್ ಅದ ಒಬ್ಬನಿಗೆ ಹೇಳಿದ್ರು ಒಬ್ರು ಶೀತ ಬರ್ತದ ಹೇಳದ್ ಬೇಡ್ರಿ ಹನ್ನೊಂದು ಮಂದಿ ಟೀಮ್ ಹೇಳು ಐತ ಉತ್ತರ ಬಿಡಿಸಂಗೆ ಆಗತ್ತ ಇವಾಗ ಇವ್ನಿಗೆ ಏ ತಮ್ಮ ಹೆಸರು ಹೆಸರೇನೋ ನನ್ ಹೆಸರು ಏ ಹುಡುಗ ನಿಮ್ಮ ಅಪ್ಪನ ಹೆಸರು ಏನೋ ನೋಡ್ರಿ ನರೇಂದ್ರ ಮೋದಿ ಇವನ್ ಮೋದಿ ವರ್ಷ ಮದ ಆಗ್ಯಾದ ಮುನ್ನೂರದ ಅರವತ್ತೈದು ಮುನ್ನೂರ ಅರವತ್ತೈದ್ರಿ ಇದ್ದುದೇ ಗಡಿ ಇದ್ದ ಕಾಣಿಸ್ತದ್ರಿ ತಮ್ಮ ಹಿನಾಮಿ ಹೇಳ ನಿಮ್ಮ ಅಪ್ಪನ ಹೆಸರು ಯಾರು ಮತ್ತೊಂದು ಕೇಳ್ತಾನ ಮನವಿ ಹಾಕಿ ಏನತ್ತಂದ್ರಿ ಇವ್ ಆ ಹನ್ನೊಂದು ಮಂದಿ ಟೀಮ್ ಅದರಿ ಒಬ್ಬರು ಹೇಳದೊಬ್ಟ್ಟಿಗೆ ಬರ್ತಾರ ಹನ್ನೊಂದು ಮಂದಿ ಟೀಮದ ಹಿಂಗಬಾರ ವಿಷಯ ಯಾರು ಹಿಡಿದು ಹೋಗಬೇಕು ಹೌದು ಒಂದು ಕರ್ಮ ಇನ್ನೊಂದು ಧರ್ಮ ವಿಷಯ ಚಂದ ನಡೆದ ಅನುಭಾವಿ ಕಲಾವಿದ್ರು ಎಂಟು ಮಂದಿ ಮಂದಿಲಿ ಕುತ್ತೀರಿ ಎಲ್ಲರೂ ತತ್ವಜ್ಞಾನಿ ಬುದ್ಧಿಜೀವಿಗಳೇ ಕೂತೀರಿ ಹೌದು ಇಶಾಕಿ ಜಗಳ ಪುಂಡ್ಲಿಕ್ಕನ ಸಂಘಟನೆ ಜಗಳಿಲ್ಲ ಹೌದು ಪುಂಡ್ಲಿಕ್ಕೆ ಮಾಸ್ತರ ಅನುಭವದ ಹಾಡುಗಳನ್ನು ಹೌದು ಇಸ್ರಾಯ್ಲ್ ಜಗಳ ಹಂಗ ಹಂಗರೀಪಾ ಕರುತಾ ಕೃತ್ತಾ ದ್ವಾಪರ ಕಲಿ ಹೌದು ಹೌದಲ್ರಿ ಹೌದು ಇದು ನಡೆದು ಯಾವಾಗ ಕಲಿ ಕಲಿ ಯಾವಾಗ ಹೌದಲ್ವಾ ಹೌದು ದೇವಾದಿ ದೇವತೆಗಳು ಸಮುದ್ರ ಮತನ ಮಾಡ್ಬೇಕಂದ್ರು ಅಂದ್ರು ಹೌದು ದೇವತ್ರ ಕೈಲಿ ಮತನ ಆಗಂಗಿಲ್ಲ ತಿಳಿ ದೈತ್ರಿಗೆ ಸಹಾಯ ತಗೊಂಡರು ಹೌದು ಸಮುದ್ರ ಮಟ್ಟನ ಆಯ್ತು ಮುಂದ್ರ ಒಳಗ ಹಲ ಹಲ ಇಸ ಹೌದು ಪರಮಾತ್ಮ ಕುಡದ ಕಂಠದೊಳಗಿಟ್ಟ ವರ್ಣ ನೀಲ ಇತ್ತು ತಿಳಿ ನಮ್ಮ ವಿಷಯ ಒಂದೊಂದು ದೇವಾಲಿ ದೇವ ದೈತ್ರ ಜೊತೆ ಯುದ್ಧ ಆಗುವ ಸಮಯದಾಗ ಇಷ್ಣು ಪರಮಾತ್ಮನ ಮರೆ ಹೋಗಿ ದೇವಾನಿ ದೇವತೆಗಳೆಲ್ಲ ಧೈತ್ರಿಗಿ ನಮಗೆ ರಕ್ಷಣೆ ಮಾಡತ್ರಿ ಇಷ್ಣು ಹೇಳಿದಾಗ ಇಷ್ಣು ಉಗ್ರ ಬೆನ್ ಹತ್ತದ ಯಾರಿಗೆ ದೈತರಿಗೆ ಭೃಗು ಋಷಿಯ ಆಶ್ರಮದೊಳಗ ಅವನು ಗುಡಸಲದಾಗ ಎಲ್ಲ ಅಡಿಗೆ ಹೌದು ಆ ಗುಡಸಲಕ್ಕ ದ್ವಾರ ಆಟ ಯಾರು ನೆತ್ರ ಅಂದ್ರ ಭೃಗು ಋಷಿಯ ಹೆಂಡತಿ ಯಾರು ಖ್ಯಾತಿ ಅವಳ ಹೆಸರು ಖ್ಯಾತಿ ಹೌದು ಅಕ್ಕಿ ಭೃಗು ಋಷಿ ಹೆಂಡತಿ ಆಟ ನೆತ್ರ ಇಷ್ಟು ಒಳಗೆ ಬಿಡಲಿಲ್ಲ ಯಾಕ ರೈತರಿಗೆ ಅಡ್ಡ ಬಂತೇಳಿ ಅಡ್ಡಗಟ್ಟು ಅವಾಗ ಎಷ್ಟು ಪರಮಾತ್ಮ ದಾರಿ ತನ್ನ ಕೈಯಿಂದ ಚಕ್ಕರದಿಂದ ಅಕ್ಕಿನ ಶಿರಛೇದನ ಮಾಡದ ಹೌದು ಶಿರಾಧನ ಮಾಡಿ ಕೋಪ ಕಮ್ಮ ಇಳಿಸಿಕೊಂಡು ತಾಯಿರು ಜಗ ಭೃಗು ಋಷಿ ಬಂದು ನೋಡ್ರಿ ಆಹ್ ಭೃಗು ಖ್ಯಾತಿ ಹಟ್ಟಿಲ್ ಯಾರು ಹುಟ್ಟ್ಯಾರ ಯಾರು ಶುಕ್ರಾಚಾರಿ ಧೈತರ ಗುರು ಶುಕ್ರಾಚಾರಿ ಬಂದ ಮೃತ್ಯು ಸಂಜೀವನಿ ಮಂತ್ರದಿಂದ ಚಂಡ ಕಳೆದ ಮತ್ತೆ ಖ್ಯಾತಿಯ ದಂಡಿನ ಮ್ಯಾಲ ಇಟ್ಟು ಮೃತ್ಯು ಸಂಜೀವನಿ ಮಂತ್ರ ಉಪದೇಶ ಇತ್ತು ಸಪ್ತಕ್ಕೆ ಎದ್ರು ಹೌದು ಕರೆ ಅದೇ ಇಷ್ಟು ಆಹಾ ಯಾರು ಭೃಗು ಋಷಿ ಶ್ರಾಪ ಪಟ್ಟ ಮೋಸದಿಂದ ದೈತರಿಗೆ ನನ್ನ ಹೆಂಡತಿ ಹೊರಗೆ ಹಿ ಬಿಡ್ಲಾರ ಕಾಲ ಇನ್ನ ಕಾರಣ ನನ್ನ ಹೆಂಡತಿ ಶಿರಾಚೇದ ಮಾಡಿದೆ ಅಂದ್ರ ನೀನ ಭೂಲೋಕದಲ್ಲಿ ದಶಾವತಾರ ತಾಳ ತಿಳಿ ಶ್ರಾಪ್ತು ಮತ್ಸ್ಯ ಅವತಾರ ಕುರುಮ ಅವತಾರ ವಾಮನ ಅವತಾರ ಪರಶುರಾಮ್ ಅವತಾರ ರಾಮ ಅವತಾರ ಅಷ್ಟೇ ಅಲ್ಲ ನರಸಿಂಹ ಅವತಾರ ಕೃಷ್ಣ ಅವತಾರ ಏನೋ ದ್ವಾಪರ ತಲಕ್ಕಿರುತ್ತ ಹಿಂದಾಗುವುದು ಕೃಷ್ಣ ಅವತಾರ ಹೌದು ಕರ್ಮದಿಂದ ಅವತಾರ ಕೊಡಬೇಕಾಯ್ತು ಜಗತ್ತದ ಒಡೆಯ ಪರಮಾತ್ಮ ಇನ್ನೂ ಮುಕ್ತಿ ಇಲ್ಲ ಯಾವಾಗ ಇದೇ ಕಲಿಯುಗ ಅಧರ್ಮದಿಂದ ಜಗತ್ತ ನಡೀತದ ಭೂಮಿ ಅನಾರ ಕಲ್ಲಾಗುತ್ತದ ಭೂಮಿ ತಾಯಿ ಧರ್ಮದ ರಕ್ಷಣೆ ಮಾಡೋದಕ್ಕಾಗಿ ಪರಮಾತ್ಮನ ಮೊರೆ ಹೋಗಿ ಶರಣಾಗತಿ ಯಾವಾಗುತ್ತ ಅವಾಗ ಬಿಳಿ ಕುದುರೆ ಮ್ಯಾಗ ಅವನೇ ಕಲ್ಕಿ ರೂಪ ತೊಟ್ಟ ಬರವನ ಧರ್ಮದ ರಕ್ಷಣೆ ಮಾಡವನ ಅದು ಕಲಿಕಿ ಅವತಾರ ತಾಳವ ಅವಾಗ ಇಡೀ ಪ್ರಲಯ ಬ್ರಹ್ಮಾಂಡ ಜಗತ್ಯಾಗ ಪ್ರಯ ಅವಾಗ ಪರಮಾತ್ಮಗ ಮುಕ್ತಿ ಅದ ಅಂದ್ರೆ ಮಾಡುದು ಕರ್ಮ ಇನ್ನೊಂದು ಮಾತು ಇರುತ್ತೆ ದಸರಾಥ ಮಹಾರಾಜ ಹೌದು ಪುಣ್ಯವಂತನೇ ದಸರಾಥ ಮಹಾರಾಜ ದೈತ್ಯರು ದೈತರು ಯುದ್ಧದಾಗ ದೈತರು ಕೇಳ ದೇವಾದಿ ದೇವತೆಗಳು ದಸರಾಥ ಮಹಾರಾಜ ಶರಣಾಗತ್ತಿನಾಗಿ ಅವರಲ್ಲ ಒಂದು ಬಲಾಟ್ಯ ದಸರಾಥ ಮಹಾರಾಜನ ಬಲಾಟ್ಯದ ತಾಕತ್ತು ನೋಡಿ ಅವರ ಜೊತೆಗೂಡಿ ಯುದ್ಧಕ್ಕೂ ಒಯ್ದವರದಾರ ಹೌದು ಹೌದು ಅಂತ ಬರಲ ಒಂದು ದಸರಾಥ ಮಹಾರಾಜ ಇದ್ದ ಮೂರು ಮಂದಿ ಹೆಂಡ್ರು ಇದ್ರು ಕೂಡ ದಸರಥ ಮಹಾರಾಜ ಮಕ್ಕಳಿದ್ದಿತ್ತಿಲ್ಲ ಈ ಮನುಷ್ಯ ಜನಮಕ್ಕ ಹೊಟ್ಟೆ ಬಂದ ಬಳಕ ಯಾವ ಹೊಟ್ಟೆಯಲ್ಲಿ ಮಕ್ಕಳಾಗಂಗಿಲ್ಲ ಅವನಿಗೆ ಮುಕ್ತಿ ಇಲ್ಲ ತಿಳ್ ಶಾಸ್ತ್ರ ಹೇಳುತ್ತದೆ ದಶರಥ ದಸರಥ ಮಹಾರಾಜ ಮಕ್ಕಳಿಲ್ಲ ಧರ್ಮದಿಂದ ನಡೆದಿದ್ದ ಶೃಂಗೇರಿ ಋಷಿ ಹಚ್ಚಿ ಯಾವಾಗ ಕಥಗಳಿ ತೆಗೆದು ನೋಡುವ ಅವಾಗ ದಸರಥ ಮಹಾರಾಜು ಧರ್ಮ ತಕಡಿ ಸೌನಿತ್ತು ನಿನ್ನ ಹೊತ್ತಿದ ಮಕ್ಕಳಾಗ್ಬೇಕಂದ್ರೆ ನೀ ಕರ್ಮ ಮಾಡಬೇಕು ಋಷಿ ಹೇಳೋದಿಲ್ಲ ಮಹಾರಾಜ ತನ್ನ ಒಂದು ಶಬ್ದವೇದಿ ವಿದ್ಯಾನ ಬಲದಿಂದ ಕೈಯಾಗ ಧನುಷ್ಯ ತಗೊಂಡು ಬ್ಯಾಟಿ ಆಡ್ಲಿಕ್ಕೆ ಶ್ರಾವಣ ಭಾರ ತನ್ನ ತಾಯಿ ತಂದಿಗೆ ತಗೊಂಡು ಕಾಶಿ ಯಾತ್ರಕ್ಕೆ ದಾರ್ಯಾಗ ನೀರಿನ ದಾಹ ಹೆಚ್ಚಾಗಿ ಅಂದ ಇದ್ದಂತ ಕೇಸು ಧರಣಿ ಮಗು ಶ್ರಾವಣ ಮಗು ಕಾಶಿ ಹತ್ರಕ್ಕೆ ತಗೊಂಡು ಹಂಟಿ ಸ್ವಲ್ಪ ನೀರಿತೇರಿ ನೀರು ಹಾಕು ನಮಗೆ ಹೌದು ಅವಾಗ ಶ್ರಾವಣ ಬಾಳ ಒಂದು ದೊಡ್ಡ ಮರದ ಅಂತರಲ್ಲಿ ತಕ್ಕ ತಂಗ ಕೌಡ್ಯಾಗ ಮುಂದ ತಂದಿಗೆ ಹಿಂದ ತಾಯಿಗೆ ಕೌಡ್ಯಾಗ ತಗೊಂಡು ಕಾಶಿ ಹತ್ರಕ್ಕೆ ನಡ್ಕೋತ್ ಹಂಟಲ್ಲ ಶ್ರಾವಣ ಬಾಳ ಮರ ದೊಡ್ಡ ಮರ ನೋಡಿ ಅಂತರ್ಲಿ ಕತ್ತ ತತ್ರ ಕೈಯಾಗಿ ಹಿಡ್ದಾನ ಕೆರಿ ನೋಡಿ ನೀರು ತನ್ನ ತಾಯಿ ತಂದಿಗೆ ಹಾಕಬೇಕಾಗ್ಯದ ಹಳ್ಳಿ ಇಂತ ಘನದಾಂತವಾದಂತ ಅರಣ್ಯದೊಳಗೆ ನನ್ನ ತಾಯಿ ತಂದಿ ಹಳ್ಳಿ ಇದೇ ಜಾಗ ನನಗೆ ಸಿಗ್ಲಿಕ್ಕೆ ಹಾಂಗ ಮಾಡ್ಲಿಕ್ಕೆ ಹುಲ್ಲಿಗೆ ಹುಲ್ಲ ಹುಲ್ಲಿಗೆ ಹುಲ್ಲ ಗಂಟು ಹಾಕುವ ಹೊಂಟ ಗಂಟು ಹಾಕುವಂತ ಹೊಂಟ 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 ಕೆರಿ ಕಾಣಿಸ್ತು ಕೆರೆ ಹೋಗಿ ತತ್ರಾಣಿ ಮುಳುಗಿ ನೀರು ಕೋತಿದ್ದ ತತ್ರಾಣಿ ಬಾಯಿ ಅಟಕ್ಕದ ನೀರ ಒಳಗೆ ಹೋಗುವಾಗ ಬುಡು ಬುಡ್ ಬುಡು ಬಿಡು ಅವಾಜ ಕೆಳಸಲಗತ್ತು ಅವಾಜ ಬರೋದು ಶಬ್ದ ಕೇಳಿ ರಾಜ ದಸರಾಥ ಮಹಾರಾಜ ಒಂದು ಗಿಡದ ಮೇ ಕುತ್ತಿದ್ದ ಶಬ್ದಟ್ಟಿ ಕೇಳಿ ಅನ್ನೋ ಕರೆ ಒಂದು ಕೆರೆ ಒಳಗೆ ಯಾವಾಗ ಪ್ರಾಣಿ ನೀರು ಬಂದದ ಬಂದಾಗ ಶಬ್ದವೇದಿ ಬಾಳ ಬಿಟ್ಟ ಶ್ರಾವಣ ಬಾಳನ್ನ ಎದಿಗೆ ಬಾಳ ನಡ್ತು ಹೌದು ಶ್ರಾವಣ ಬಾಳನ್ನ ಎದಿಗೆ ಬಾಳ ನಡ್ತು ಹಾಯ್ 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 ಅಂತೇಳಿ ಧರಣಿಗೆ ಬಿದ್ದ ಅವ್ರ ಕೈಯಾಗ ತತ್ರಣೆದ ಓಡಿ ಹೋಗಿ ದಸರಾಂತ ಮಹಾರಾಜರು ನೋಡ್ತಾರ ಎಷ್ಟು ಕರದ ಗಿರಿ ಇದ ಕಾರಣ ಪರೀಕ್ಷೆ ಮಾಡಿ ಒಂದು ಖುಷಿಗೆ ಬಾಣ ಬಿಟ್ಟಲ್ಲ ಖುಷಿನ ಎದೆಗೆ ಬಾಣ ನಡತಲ್ಲ ಮಗು ನೀ ಯಾರ ಮಗ ಎಪ್ಪ ನೀ ನೀರು ತರುವ ಕಾರಣ ನೀರು ಒಯ್ಯುವ ಕಾರಣ ಏನ ತಿಳಿ ಕೆಲವಾಗ ನನ್ನಂತೂ ಕೆಲವ ಕ್ಷಣದೊಳಗೆ ಪ್ರಾಣ ಪಕ್ಷಿ ಹಾರಿ ಹೋಗುದು ಹೌದು ನಾ ಕೇಸು ಧರಣಿಯ ಮಗ ನನ್ನ ತಾಯಿ ತಂದೆ ಅಂದದಾರ ಶ್ರಾವಣ ಬಾಳ ಇದ್ದ ಅವಾಗ ದಸರಥ ಮಹಾರಾಜ ತಿಳಿತು ಸ್ವಂತ ನನ್ನ ಅಕ್ಕನ ಮಗ ಏನು ಮಾಡದ ಏನ್ ಅಂದಾಗ ನೀ ಏನ್ ಮಾಡಿದಪ್ಪ ನೀ ಹೊಡೆಯುವುದು ಹೊಡೆದೇವಿ ಕರೆ ನೀರ ತತ್ರದಾವ ನನ್ನ ತಾಯಿ ತಂದಿ ಹೋಗಿ ನೀರ ಹೌದು ಇದು ಒಂದೇ ನನ್ನ ಮಾತು ಕೇಳು ಹ್ಯಾಂಗ ಹೋಗುದು ಅವ್ರು ಎಲ್ಲಿ ಇದ ಹುಲ್ಲಿಗೆ ಹುಲ್ಲ ಗಂಟೆ ಬಂದಿದೆ ಇದೇ ಒಂದು ಗುರುತದ ಈ ಗುರು ತಿಳಿದು ಹೋಗು ಯಾವಾಗ ದೊಡ್ಡ ಮರ ಕಾಣುತ್ತದ ಆ ಮರಕ್ಕ ಅಂತಲ್ಲಿ ನನ್ನ ತಾಯಿ ತಂದಿಗೆ ಕಟ್ಟಿ ಬಂದಿದೆ ಕೌಡಿ ಕಟ್ಟಿದ ಹೋಗ್ಲಿ ಹಂಗೆ ಗುರು ತಿಳ್ಕೋದ್ ಗುರು ತಿಳ್ಕೋದ್ ಹಾಲ ಅಂದ ತಾಯಿ ತಂದಿ ಎಲ್ಲರ ಕೆಲಸ ಮಾತಾಡುವ ಪ್ರಸನ್ನ ಬರ್ತಾವ ನಿಮ್ಮ ಮಗ ಶ್ರಾವಣ ಕೆರೆ ನೀರಿಗೆ ಬಂದಾಗ ಕೆರೆ ನನ್ನ ಬಾಣಿಗೆ ಗುರಿ ಆಗ್ಯಾನ ನಿನ್ನ ಮಗ ಬಲಿಯಾಗ್ಯಾನ ನಿನ್ನ ಮಗನ ಪ್ರಾಣ ಹೋಗ್ಯಾನ ನಾ ಅಯೋಧ್ಯ ಪಟ್ಟಣದ ರಾಜ ದಶರಥ ಮಹಾರಾಜ ಇದ್ದ ಹೌದು ಅವಾಗ ಕುಡ್ಡ ತಾಯಿ ತಂದೆ ತರ ಏನಪ್ಪ ನಮ್ಮ ಕಣ್ಮಂದ ನನ್ನ ಮಗ ಸೈತನಂದ್ರೆ ಇದು ಯಾವಾಗ ನ್ಯಾಯ ಯಾವಾಗ ನನ್ನ ಮಗನಿಗೆ ವಿನಾಕಾರಣ ಹೊಡೆದ ಅಂದ್ರ ನಿನ್ನ ಹೊಟ್ಟಿಲಿ ಮಕ್ಕಳ ಹುಟ್ಟಿ ಹುಟ್ಟಿ ಬಂದ್ರು ಕೂಡ ಮಕ್ಕಳು ನಿನ್ನ ಮಣ್ಣಿಗೆ ಆಗಬಾರು ಬಂದುಗಳೇ ಹೌದು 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 ಇಲ್ಲಿ ಪುಣ್ಯ ಹಿಂದ ಪುಣ್ಯ ಇಲ್ಲಿ ಕರ್ಮ ಮಾಡೋದಕ್ಕಾಗಿ ಮಕ್ಕಳು ಆಗುತ್ತವ ಅಂತೇಳಿ ಶ್ರಾಪ ಅಂದ್ರ ಪ್ರಭು ದಸರಾಥ ಏನು ಯಾವಾಗ ದಸರಥ ಮಹಾರಾಜ ಕರ್ಮ ಮಾಡ್ದ ಅವಾಗ ದಸರಥ ಮಹಾರಾಜರಿಗೆ ಮಕ್ಕಳಾಗ್ಯಾವ ಜಗತ್ತದಾಗ ಮಕ್ಕಳ ಆತ ಬಳಿಕ ಮುಕ್ತಿ ಆಗತ್ತ ಶಾಸ್ತ್ರ ಹೇಳ್ತದ ನನ್ನ ದಸರಥ್ ಮಹಾರಾಜಗ ಮುಕ್ತಿ ಸಿಕ್ಕದ ಬಂಧುಗಳೇ ಮುಕ್ತಿ ಸಿಕ್ಕದ ಜಗತ್ತದಾಗ ಕರ್ಮ ದೊಡ್ಡದ ಹೌದು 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 ನಾ ಹ್ಯಾಂಗ ಮುಕ್ತಿಗೆ ಮುಗಿಸಿದ್ ನೋಡು ನಿನ್ನ ಧರ್ಮದಿಂದ ನಡೆದು ಯಾವ ಮುಕ್ತಿ ಮುಖ್ಯ ನಿನ್ನ ಧರ್ಮದಿಂದ ನಡೆದ ಯಾವ ಇಲ್ಲಿ ಬಿಟ್ಟು ಪ್ರಶ್ನೆ ಅಲ್ಲ ಏನೋ ಯಾವ ರಾಜ ಸತ್ಯ ಹರಿಶ್ಚಂದ್ರ ಹೌದು ಸತ್ಯದಿಂದ ನಡೀತಿದ್ದ ಏನೋ ಧರ್ಮ ಹೌದು ಅಂತ ಧರ್ಮ ಬಿಡಲಾರದವನಿಗೆ ಕಾಶಿ ಬಜಾರದಾಗ ತನ್ನ ಹೆಂಡತಿಗೆ ಮಾರದ ಮಗನಿಗೆ ಮಾರ್ಕೊಂಡ ಸ್ವಂತ ತಾನು ಮಾರಿ ಒಂದು ಸ್ಮಶಾನ ಭೂಮಿಯ ಒಳಗ ಹೆಣ ಸುಡುವ ಕೆಲಸ ಹೊತ್ತು ಅಕ್ಕಿ ತಿನ್ನು ಯಾಳೆ ಬತ್ತು ಅವನಿಂದ ಧರ್ಮದಿಂದ ನಡೆದವನೇ ಇದ್ದ ಹಿಂದ ಅವನ ಕೈ ಕರ್ಮ ಆಗಿತ್ತು ಮುಂದಿನ ಸದ್ದಿಗಳು ಹೌದು ಈಶ ರೂಟ್ ಹೆಚ್ಚಿನೇ ಹೋಗುದ್ರಿ ಹೌದು ನೀ ಧರ್ಮದವನೇ ಇದ್ದಿದ್ರು ಅಹಾ ಧರ್ಮದವನೇ ಇದ್ದಂದ್ರು ಸುಕ್ಕಿ ರಾಜಕಿ ಮಾಡಿಬೇಕಾಗಿತ್ತೋ ನಿಮಗಂತ ಯಾರು ಯಾಕೆ ಮತ್ತು ಅಹಾ amperage ಪೂರ ಪಂಜಾಬ್ಾ ಮುಂದಿನ ಸಂಧಿಗೆ ತಿಳಿಸಿ ಹೇಳಪ್ಪ ಹಾ ಆಗಬೇಡಪ್ಪ ಗಪ್ಪ ನೀ ಆಗಬೇಡಪ್ಪ ಗಪ್ಪ ಮಗನಾಗ ಹಾ ನಾಳಗಿ ಪಿಂತಪ್ಪ ಹಾದಾ ಹಾ ಸುಮ್ಮ ಈಶಾ ಹೇಳು